ಆ ಮಾತನಾಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ.
ಬಾಳಣ್ಣನ ಮಾತ ಕೇಳಿದರ, ಬಾಳಣ್ಣನ ಮಾತ ಕೇಳಿದರ ಒಗತನ ಹರಿತೈತ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಬಾಳಣ್ಣನ ಮಾತು ಕೇಳಿದರ, ಬಾಳಣ್ಣನ ಮಾತು ಕೇಳಿದರ ಒಗತನ ಹರಿತೈತೋ, ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ.
ಈರಾಗಿರ್ ಪಕ್ಷಿ ಮನ್ಯಾಗಿದ್ದರ, ಈರಾಗಿರ್ ಪಕ್ಷಿ ಮನ್ಯಾಗಿದ್ದರ ಆಗತಿದ್ದ ಪಜುತ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಆ ಈರ್ಯ ಇರ್ ಪಕ್ಷಿ ಮನೆಯಾಗ ಇದ್ದಾರ, ಈರ್ಯ ಇರ್ ಪಕ್ಷಿ ಮನೆಯಾಗ ಇದ್ದಾರ ಬ್ಯಾ ಬ್ಯಾರೆ ಐತೋ, ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ.
ಮೀಸೆಯ ಹೊತ್ತ ಗಂಡಸನಾಗಿ, ಮೀಸೆಯ ಹೊತ್ತ ಗಂಡಸನಾಗಿ ಕುಂಟ್ರತನ ಮಾಡಬಾರದು, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಆ ಮೀಸಿ ಹೊತ್ತ ಗಂಡಸನಾಗಿ, ಮೀಸಿ ಹೊತ್ತ ಗಂಡಸನಾಗಿ ಕುಂಟತನ ಮಾಡಬಾರ್ದು, ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ.
ಸೀರೆಯ ಉಟ್ಟ ಮಹಿಳೆಯರೆಲ್ಲ, ಸೀರೆಯ ಉಟ್ಟ ಮಹಿಳೆಯರೆಲ್ಲ ಹೆಂಗಸರನ ಬ್ಯಾಡ್ರೋ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಆ ಸೀರೆ ಉಟ್ಟ ಮಹಿಳೆಯರೆಲ್ಲ, ಸೀರೆ ಉಟ್ಟ ಮಹಿಳೆಯರೆಲ್ಲ ಹೆಂಗಸುರ ಅನ್ನಬಾರ್ದು, ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ.
ಮಾತು ನಾಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಆ ಆ ಆ ಮಾತನಾಡಿದರ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ.
ಅಣ್ಣ ಮರಿಬಾರ್ದ್ರಿ, ಹೋಗಿ ಬರ್ತೀರಿ,
ಹಾ ಹೇಳ ತಂಗಿ. ಹಾ ತಂಗಿ. ಹಾ ತಂಗಿ ಹೋಗಿ ಬರ್ತೀನಿ ನೋಡುವ.
ಮರಿಬ್ಯಾಡ್ರಿ ಅಣ್ಣ.
ಎಲ್ಲಾಳೋ ತಂಗಿ?
ಟಾಟಾ, ಬಾಯ್ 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 ಬಾಯ್.
ಬಾಯ್ ಬಾಯ್. ಇನ್ನೊಂದು ಬಾಯ್ ತರ್ಕೊಂಡ್ ಬರ್ತೀನವ್ವ. ಏನಪ್ಪ ಗೆಳೆಯ ಸಂಗನ, ಮನೇಲಿ ಇದ್ದೇನ?
ಮಿತ್ರ ನಮಸ್ಕಾರ.
ಗೆಳೆಯ ನಮಸ್ಕಾರ.
ಏನಪ್ಪ ಮಿತ್ರ, ಕೇಳ್ಕೊಂಡು ಬಂದೇನು?
ಹಾ ಮಿತ್ರ ಹೇಳ್ತಾನೆ ಕೇಳೋ.
ಎಲ್ಲ ಚಂದ ಹೇಳ್ತಾನಾಗುವ.
ಹಾ
ನಿನ್ನ ಮಾತ್ ಕೇಳಿ ವಾದಿನ ನಾಯಿಂದ ಬಾಜರಲಿಂದ ಅಲ್ಲೇ ಗಚ್ಚಿನ ಕಟ್ಟಿ ಬೇವಿನ ಮರ ದೊಡ್ಡದು ಅಂದ.
ನಿನ್ನ ಮಾತ್ ಕೇಳಿ ಹಾದೇನು ನಾಯಿಂದ ಗೆಳೆ ಮುಂದ ಅಲ್ಲಿ ಗಚ್ಚನ ಕಟ್ಟಿ ಬೇವಿನ ಮರ ಇತ್ತು ಎಂದ.
ಮಿತ್ರ ಹೇಳ್ತೀನಿ ಕೇಳು.
ನಿನ್ನ ಮಾತ್ ಕೇಳಿ ವಾದಿನ ನಾಯಿಂದ ಬಾಜರಲಿಂದ ಅಲ್ಲೇ ಗಚ್ಚಿನ ಕಟ್ಟಿ ಬೇವಿನ ಮರ ದೊಡ್ಡದು ಅಂದ.
ಗೆಳೆಯ ಹೇಳ್ತಾನೆ ಕೇಳೋ.
ನಿನ್ನ ಮಾತ್ ಕೇಳಿ ಹಾದೇನು ನಾಯಿಂದ ಗೆಳೆಯ ಮುಂದ ಅಲ್ಲಿ ಗಚ್ಚನ ಕಟ್ಟಿ ಬೇವಿನ ಮರ ಇತ್ತು ಗೆಳೆಯ.
ಅಲ್ಲಿ ಗಚ್ಚಿನ ಕಟ್ಟಿ ಬೇವಿನ ಮಾರ
ಅಲ್ಲಿ ಹೋಗಿ ನಿಂತೇನು ಗೆಳೆಯ ಆತೀತ ಯಾರು ಇಲ್ಲ ಮಾತ ಅಂಜೆ ಗಾಬರಾಗಿ ಗೆಳೆಯ ಇವತ್ತ.
ಮಿತ್ರ ಹೇಳ್ತೀನಿ ಕೇಳು.
ಅಲ್ಲಿ ಹೋಗಿ ಗೆಳೆಯ ನಿನ್ನ ಯಾರಿಂದ ಅಕ್ಕಿ ಸೊಲ್ಲಮೇಂದ ಅಲ್ಲಿ ಗಾಬರಾಗೇನ ಗೆಳೆಯ ಇಲ್ಲುಮೇಂದ.
ಅಲ್ಲಿ ಹೋಗಿ ನಿಂತೇನು ಗೆಳೆಯ ಆತೀತ ಯಾರು ಇಲ್ಲ ಮಾತ ಅಂಜೆ ಗಾಬರಾಗಿನ್ ಗೆಳೆಯ ಇವತ್ತ.
ಮಿತ್ರ ಹೇಳ್ತೀನಿ ಕೇಳು.
ಹೋಗಿ ನಿತ್ಯ ಗೆಳೆಯ ಗೆಳವೇಂದ ಹೆಚ್ಚಿನ ಅಲ್ಲಿ ಗಾಬರಾಗೇನ ಗೆಳೆಯ ಇಲ್ಲು ಮುಂದ.
ಮಿತ್ರ ಹೇಳ್ತ ಕೇಳು.
ಗಂಗಾ ಬಂದಾಳ ಗೆಳೆಯ ಒಳಗಿಂದ ತಂಬಿ ತುಂಬಕೊಂಡ ಬಳ ಪಾರಂಬಳಿಕ ಮಾಡ್ಯಾಳೋ ಇಂದ.
ಗಂಗಾ ಬಂದಾಳ ಗೆಳೆಯ
ಮಿತ್ರ ಹೇಳ್ತ ಕೇಳೋ.
ಗೆಳೆಯ ಚಂದ ಹೇಳ್ತಾನಾಗುವ.
ಒಳಗಿಂದ ನಮ್ಗೆ ನೀರು ಕೋನ ಒಳ ಪಂಡಾಗಿಲ್ಲ ಎಳ್ಳಿಮೇಂದ.
ಏ ಗಂಗಾ ಬಂದಾಳ ಗೆಳೆಯ ಒಳಗಿಂದ ತಂಬಿ ತುಂಬಕೊಂಡ ಬಳ ಪಾರಂಬಳಿಕ ಮಾಡ್ಯಾಳೋ ಇಂದ.
ಗಂಗಾ ಬಂದಾಳ ಗೆಳೆಯ ಒಳಗಿಂದ ನಮ್ಗೆ ನೀರು ಕೊಂಡ ಅನ್ನಕ್ಕಿಂದ ಬಾಳ್ಯ ಬಂದು ಇಳುವೇಂದ.
ಮಿತ್ರ ಹೇಳ್ತ ಕೇಳೋ.
ಮಿತ್ರ ಚಂದ ಹೇಳ್ತಾನಾಗುವ.
ಏ ಕಡಬ ಮಾಡ್ಯಾಳ ಗೆಳೆಯ ಮಲಕೊಂದ ಬಳ ಪಾಸಂದ ಅದಕ್ಕ ಅನಸ ಹಚ್ಚಾಳ ಗೆಳೆಯ ಹಿಂದ ಮುಂದ.
ಹಾಕ್ಯಾಳ ಗೆಳೆಯ
ಕರ್ಮ ಮಾಡ್ಯಾಳ ಗೆಳೆಯ ಪಾಸಂದ ಅನ್ನಗನ್ನ ಮುಂದ ಅರ್ಕ ಅನಸ ಹಚಾಳ ಗೆಳೆಯ ಹಿಂದ ಮುಂದ.
ಏ ಕಡಬ ಮಾಡ್ಯಾಳ ಗೆಳೆಯ ಮಲಕೊಂದ ಬಳ ಪಾಸಂದ ಅದಕ್ಕ ಅನಸ ಹಚ್ಚಾಳ ಗೆಳೆಯ ಹಿಂದ ಮುಂದ.
ಗೆಳೆಯ ಮಿತ್ರ ಹೇಳ್ತ ಕೇಳೋ.
ಕಡಬ ಮಾಡ್ಯಾಳ ಗೆಳೆಯ ಪಾಸಂದ ಅಣ್ಣ ಮಳಕೊಂದ ಅರ್ಕ ಅನಸ ಹಕ್ಯಾಳ ಗೆಳೆಯ ಹಿಂದ ಮುಂದ.
ಗೆಳೆಯ ಚಂದ ಹೇಳ್ತಾನಾಗುವ.
ಏ ಊಟ ಆದೀತ್ ಗೆಳೆಯ ಪಾಸಂದ ನಿನಗಸಿಂದ ಮೊತ್ತ ಕೊಟ್ಟಾಳ ಒಂದ ಕಿಮ್ಮತ್ತಿಂದ.
ಗೆಳೆಯ ಪಾಸಂದ
ಊಟ ಅದೇ ಗೆಳೆಯ ಪಾಸಂದ
ಮಿತ್ರ ಹೇಳ್ತ ಕೇಳೋ.
ಗೆಳೆಯ ಚಂದ ಹೇಳ್ತಾನಾಗುವ.
ಗೆಳೆಯ ಪಾಸಂದ ಗೆಳೆಯ ಪೌಳಿ ಕೊಟ್ಟಾಳ ಗೆಳೆಯ ಪಾಸಂದ.
ಏ ಊಟ ಆದೀತ್ ಗೆಳೆಯ ಪಾಸಂದ ನಿನಗಸಿಂದ ಗೆಳೆಯ ಕೊಟ್ಟ ಕಳ್ಸ್ಯಾಳ ಒಂದ ಕಿಮ್ಮತ್ತಿಂದ.
ಗೆಳೆಯ ಊಟ ಅದೇ ಗೆಳೆಯ ಪಾಸಂದ ಗೆಳೆಯ
ಮಿತ್ರ ಹೇಳ್ತ ಕೇಳೋ.
ಗೆಳೆಯ ಚಂದ ಹೇಳ್ತಾನಾಗುವ.
ಪಾಸಂದ ಗೆಳೆಯ ಪೌಳಿ ಕೊಟ್ಟಾಳ ಗೆಳೆಯ ಪಾಸನ.
ಏನಪ್ಪ ಗೆಳೆಯ, ನಿನ್ನ ಮಾತು ಕೇಳಿ ಹಾದ್ನಿ.
ಆ
ಅಲ್ಲಿ ಗಜ್ಜಿನ ಕಟ್ಟಿ ಬೇವಿನ ಮರ ಇದ್ದುದು ಕರೆ.
ಆ
ಅಲ್ಲಿ ಹೋಗಿ ನಿಂತಿನ ಗೆಳೆಯ, ಯಾರ್ಯಾರು ಸುಳು ಇಲ್ಲ.
ಆ ಆ
ಆ ಗಂಗಾ ಆ ಕಡೆಯಿಂದ ಒಂದು ತೆಮಿ ನೀರು ತುಂಬಿಕೊಂಡು ಬಂದ್ ನೋಡಪ್ಪ.
ಆ
ಕೈಕಾಲು ಮರಿ ತಗೊಂಡ್ ಹೋಗಿ ಬಣ್ಣದ ಮನೆ ಹಾಕಿಳು.
ಆ
ಹೋಗಿ ಒಳಗೆ ಕೂತ್ ನೋಡಪ್ಪ ಮಿತ್ರ.
ಆ
ಒಟ್ಟ ಕಡಬ ಮಾಡ್ಯಾಳ ಗೆಳೆಯ, ಕಡಬ ಮಳಕ್ಕೊಂದು ಕಡಬ.
ಆ ಆ
ಅದಕ್ಕೆ ಹಿಂದೂ ಅನ್ಸಾಕಿಲ್ಲ, ಮುಂದೂ ಅನ್ಸಾಕಿಲ್ಲ.
ಆ
ಸಾಕ್ ಸಾಕಂದ್ರು ಹಂಗ ಹಿಂದೆ ಹಿತ್ತಲ್ ಬಾಗಲ್ ಹೋದ್ನೆ, ಅಲ್ಲೂ ಎರಡು ನೀಡ್ಲ.
ಆ ಆ
ಹೊಳೆ ಮುತ್ತಲ್ ಬಾಗಲ್ಕ್ ಬನ್ಯ, ಅಲ್ಲೂ ಎರಡು ನೀಡ್ಲ.
ಆ
ನೀಡ್ ನೀಡಿ ಹೊಡಕ್ಕೆ ದೂಡಿಗೆ ಬಿಡ್ಲ ನೋಡಪ್ಪ ಗೆಳೆಯ.
ಆ ಏನ್ ಗೆಳೆಯ ಉಂಡು ಏನ್ ಗೆಳೆಯ ಉಂಡು ಹತ್ತು ನಾವು ಕಳಿಸಿದ ಕಾರಣ ಏನೋ ಗೆಳೆಯ, ಅದನ್ನ ತಿಳಿಸಿ ಹೇಳುತ್ತಾನಾಗುವ
ಹಾ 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 ಮಿತ್ರ ಹೇಳ್ತ ಕೇಳೋ,
ಗೆಳೆಯ ಚಂದ ಹೇಳ್ತಾನಾಗುವ
ಹಣ್ಣು ಹಂಪಲ ತಿನ್ನೆ ಬೆನ ಬೆನ್ನ ಗುದ್ದಿಸಿಗೊನ್ನೆ, ಹಣ್ಣು ಹಂಪಲ ತಿನ್ನೆ ಬೆನ ಬೆನ್ನ ಗುದ್ದಿಸಿಗೊನ್ನೆ, ಬಾವುಲಿ ಕೊಟ್ಟಾಳು ಗೆಳೆಯ ನಿನಗ ಒಂದ.
ಹಣ್ಣು ಹಂಪಲ ತೆನೆ ನನ್ನ
ಮಿತ್ರ ಹೇಳ್ತ ಕೇಳೋ,
ಗೆಳೆಯ ಚಂದ ಹೇಳ್ತಾನಾಗುವ
ಮ್ಯಾಲ ಗೊತ್ತಿಸ್ಕೊನೆ, ಹಣ್ಣು ಹಂಪಲ ತೆನೆ ನನ್ನ ಮ್ಯಾಲ ಗೊತ್ತಿಸ್ಕೊನೆ, ಬೌಲಿ ಕೊಟ್ಟಾಳ ಗೆಳೆಯ ನಿನಗೊಂದ.
ಹಣ್ಣು ಹಂಪಲ ತಿನ್ನೆ ಬೆನ ಬೆನ್ನ ಗುದ್ದಿಸಿಗೊನ್ನೆ, ಹಣ್ಣು ಹಂಪಲ ತಿನ್ನೆ ಬೆನ ಬೆನ್ನ ಗುದ್ದಿಸಿಗೊನ್ನೆ, ಬಾವುಲಿ ಕೊಟ್ಟಾಳ ಗೆಳೆಯ ನಿನಗೊಂದ.
ಹಣ್ಣು ಹಂಪಲ
ಮಿತ್ರ ಹೇಳ್ತ ಕೇಳೋ,
ಗೆಳೆಯ ಚಂದ ಹೇಳ್ತಾನಾಗುವ
ತೆನೆ ನನ್ನ ಮ್ಯಾಲ ಗೊತ್ತಿಸ್ಕೊನೆ, ಹಣ್ಣು ಹಂಪಲ ತೆನೆ ನನ್ನ ಮ್ಯಾಲ ಗೊತ್ತಿಸ್ಕೊನೆ, ಬೌಲಿ ಕೊಟ್ಟಾಳ ಗೆಳೆಯ ನಿನಗೊಂದ.
ಅಂಧಕಾರ ವಟ್ಟಿಯನ್ನ ಬಟ್ಟಿ ಮಾಡ್ಯಾಳೋ ನನ್ನ, ಅಂಧಕಾರ ವಟ್ಟಿಯನ್ನ ಬಟ್ಟಿ ಮಾಡ್ಯಾಳೋ ನನ್ನ, ಬೆಟ್ಟ ಬಿಡಪ್ಪ ಅವಳ ಸಲಗಿನ.
ಹೌದಾ? ಅಂಧಕಾರ ಹೊಟ್ಟಿ ಹೆಣ್ಣ ಗಟ್ಟಿ
ಮಿತ್ರ ಹೇಳ್ತ ಕೇಳೋ,
ಗೆಳೆಯ ಚಂದ ಹೇಳ್ತಾನಾಗುವ
ಮಾಡ್ಯಾಳು ಎಣ್ಣ, ಅಂಧಕಾರ ಹೊಟ್ಟಿ ಹೆಣ್ಣ ಗಟ್ಟಿ ಮಾಡ್ಯಾಳು ನನ್ನ, ಬಿಟ್ಟ ಬೇಡು ಅವಳ ಸಂಗಣ.
ಅಂಧಕಾರ ವಟ್ಟಿಯನ್ನ ಬಟ್ಟಿ ಮಾಡ್ಯಾಳೋ ನನ್ನ, ಅಂಧಕಾರ ವಟ್ಟಿಯನ್ನ ಬಟ್ಟಿ ಮಾಡ್ಯಾಳೋ ನನ್ನ, ಬೆಟ್ಟ ಬಿಡಪ್ಪ ಅವಳ ಸಲಗಿನ.
ಅಂಧಕಾರ ಹೊಟ್ಟಿ ಹೆಣ್ಣ ಗಟ್ಟಿ
ಮಿತ್ರ ಹೇಳ್ತ ಕೇಳೋ,
ಗೆಳೆಯ ಚಂದ ಹೇಳ್ತನಾಗುವ.
ಮಾಡ್ಯಾಳು ಅನ್ನಕಾರ ಹೊಟ್ಟೆ ಹೆಣ್ಣ ಗಟ್ಟಿ ಮಾಡ್ಯಾಳು ನನ್ನ, ಬೆಟ್ಟ ಬಿಡು ಅವಳ ಸಂಗೈನ.
ಅವಳ ಯಸನಕ ಬಿದ್ದ ದಕ್ಕಿ ತಿಂದಿಯೋ ನೀನ, ಅವಳ ಯಸನಕ ಬಿದ್ದ ದಕ್ಕಿ ತಿಂದಿಯೋ ನೀನ, ಬಿಟ್ಟ ಬಿಡಪ್ಪ ಅವಳ ಸಲಗಿನ.
ಮಿತ್ರ ಎತ್ ಕೇಳ.
ಗೆಳೆಯ ಚಂದ ಹೇಳ್ತನಾಗುವ.
ಬಂದ ವಕ್ಕಿಯ ತಿಂದೋ ಗೆಳೆಯ, ಅವಳ ವ್ಯಸನಕ ಬೇದ ವಕ್ಕಿಯ ತಿಂದೋ ಗೆಳೆಯ, ಬೆಟ್ಟ ಬೇಡೋ ಅವಳ ಸಲಗಿನ.
ಏನಪ್ಪ ಗೆಳೆಯ, ಹಣ್ಣು ಹಪ್ಪಲ ತಿನ್ನಿ, ಬೆನ್ನ ಬೆನ್ನನ್ನು ಗುದ್ದಿಸ್ಕೊನಿ.
ಹಾ ಹಾ ಹಾ
ಗೆಳೆಯ, ನಿನಗೆ ಬೌಲಿಯಾರು ಕೊಟ್ಟಿದ್ದಾರೆ ನೋಡು.
ಏನ್ ಬಾ ಗೆಳೆಯ, ಅವನೇ ಕೊಟ್ಟಾಳ ಅಂದ್ರ ಕೈಯಲ್ಲಿ ಕೊಡಂತನಾಗುವ.
ಹಾ ಹಾ ಮೆತ್ರ ಕೈಯಲ್ಲಿ ಕೊಟ್ರೆ ಕರಿಗೆ ಹೋಗೈತಿ.
ಕೈಯಲ್ಲಿ ಕೊಟ್ರೆ ಕರಿ ಹೋಗ್ತದೆ ಅಂತ ಅಂದೆ ಅಂದ್ರ ಕೈ ಉಡಲ ಹಾಕುವಂತನಾಗುವ.
ಹಾ ಉಡ್ಯಾಗ ಹಾಕಿರೋ ಮೆತ್ರ ಉದಿ ಕುಡಿದ ಮಂದ ಕಳಕು ಉದುರಿ ಹೋಗೈತಿ ನೋಡು.
ಏನ್ ಬಾ ಗೆಳೆಯ, ನೀ ಹಿಂಗ್ ಮಾಡ್ತ ಅಂದ್ರ ಕಿವಿಯೆಲ್ಲ ಹಿಡ್ಸುವಂತನಾಗುವ.
ಹಾ ಹಾ ಮೆತ್ರ ಇಡ್ಸೋನ ಬರುದ್ನಾಗ.
ಗೆಳೆಯ ಹಿಡ್ಸುವಂತನಾಗುವ. ಏನ್ಪಾ ಗೆಳೆಯ,
ಹಾ
ಏನ್ಪಾ ಗೆಳೆಯ, ನಿನಗೆ ಹಿಂಗ್ ಗಂಗಾ ಹಿಂಗ್ ಮಾಡ್ಲನು?
ಹಾ ಏ ಹಿಂಗ್ ಮಾಡ್ಯಾರ ಕೇಳ್ತೇನಪ್ಪ ಮಿತ್ರ.
ಏನ್ಪಾ ಗೆಳೆಯ, ಗಂಗಾ ನಿನಗೆ ಹಿಂಗ್ ಮಾಡ್ಯಾಳ ಅಂದ್ರ ಸ್ವತಃ ನಾನಾರು ಹೋಗುತ್ತೇನೆ, ನೀನಾರು ಹೋಗುತ್ತ ನಾವು
ಹಾ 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 ಹಾ
ಹೋಗುತ್ತಾನೆ. ಮತ್ತೇನ
ನೀ.
ನಡೀನ ನಂದೈತಿ, ಈ ನಂದೈತೆ.
ಹಲೋ, ನರಿ ನೀನು ಯಾರಕ್ಯ ದಾರಿ ಒಳಗ ಬಂದ ಸಿಕ್ಕ, ನರಿ ನೀನು ಯಾರಕ್ಯ ದಾರಿ ನೀನು ಬಂದ ಸಿಕ್ಕ, ಬಂದ ಮಾಡಕ್ಕಯನ ಸೊಬಗೆ.
ಇಲ್ಲ ಯಾರಕ್ಯ ದಾರಿ ಒಳಗ ಬಂದ ಸಿಕ್ಕ, ನಾರಿನಿಲ್ಲ ಯಾರಕ್ಯ ದಾರಿ ಒಳಗ ಬಂದ ಸಿಕ್ಕ, ಬಂದ ಮಾಡಕ ಏನ ಸೋಭಾಗ್ಯ.
ನಾರಿ ನೀನು ಯಾರಕ್ಯ ದಾರಿ ಒಳಗ ಬಂದ ಸಿಕ್ಕ, ನಾರಿ ನೀನು ಯಾರಕ್ಯ ದಾರಿ ಒಳಗ ಬಂದ ಸಿಕ್ಕ, ಬಂದ ಮಾಡಕಯನ ಸೊಬಗೆ.
ನಾರಿಲಿಲ್ಲ ಯಾರಕ್ಕ ದಾರಿ ಒಳಗ ಬಂದ ಸಿಕ್ಕ, ನಾರಿಲಿಲ್ಲ ಯಾರಕ್ಕ ದಾರಿ ಒಳಗ ಬಂದ ಸಿಕ್ಕ, ಬಂದ ಮಾಡಕ ಏನ ಸೋಭಾಗ್ಯ.
ಹಿಕ್ಕಿದೊಳೆ ಬೋತಲಿ ಹೂವ ಹಚ್ಕೊಂಡ ನಿಂತೆ, ಹಿಕ್ಕಿದೊಳೆ ಬೋತಲಿ ಹೂವ ಹಚ್ಕೊಂಡ ನಿಂತೆ, ಬಂದ ಮಾಡಕಯನ್ನ ಸೊಬಗೆ.
ಹಾ ಹಾ
ಈಕಿದೋಳೆ ಬೋತಲೆ ಹೂವ ಹಚ್ಕೊಂಡ ನಿಂತ, ಈಕಿದೋಳೆ ಬೋತಲೆ ಹೂವ ಹಚ್ಕೊಂಡ ನಿಂತ, ಬಂದ ಮಾಡಕ ಏನ ಸೋಭಾಗ್ಯ.
ಆರ್ಯ ಹತ್ತಿರ ಕೇಳು,
ಹಿಕ್ಕಿದೊಳೆ ಬೋತಲಿ ಹೂವ ಹಚ್ಕೊಂಡ ನಿಂತ, ಹಿಕ್ಕಿದೊಳೆ ಬೋತಲಿ ಹೂವ ಹಚ್ಕೊಂಡ ನಿಂತ, ಬಂದ ಮಾಡಕಯನ್ನ ಸೊಬಗೆ.
ಈಕಿದೋಳೆ ಬೋತಲೆ ಹೂವ ಹಚ್ಕೊಂಡ ನಿಂತ, ಈಕಿದೋಳೆ ಬೋತಲೆ ಹೂವ ಹಚ್ಕೊಂಡ ನಿಂತ, ಬಂದ ಮಾಡಕ ಏನ ಸೋಭಾಗ್ಯ.
ಆರ್ಯ ಹತ್ತಿರ ಕೇಳು,
ದೇಶದೊಲ್ಲು ಶಾಪುರ ಈಶ ಬಸವೇಶ್ವರ, ದೇಶದೊಲು ಶಾಪುರ ಈಶ ಬಸವೇಶ್ವರ, ಕೈ ಮುಗಿದು ಮಾಡುವೆ ನಮಸ್ಕಾರ.
ಹಾ ಹಾ
ದೇಶದೋಳು ಶಾಪುರ ಈಶ ಬಸವೇಶ್ವರ, ದೇಶದೋಳು ಶಾಪುರ ಈಶ ಬಸವೇಶ್ವರ, ದಯದಿಂದ ಮಾಡುವೆ ನಮಸ್ಕಾರ.
ಆರ್ಯ ಹತ್ತಿರ ಕೇಳು. ಏನೇ ನಾರಿ, ಏನೇ ನಾರಿ, ನೀನು ಯಾರು, ನಿನ್ನ ಹೆಸರೇನು?
ಹಾ ಹಾ ಹಾ
ಒಂದು ಸಲ ನನ್ನ ಮಂಚಕ್ಕೆ ಬಂದ್ರ ಎಲ್ಲಾಡ್ತೇನೆ ಹೊರಗಾದ್ರ ದಾರಿ ಬಿಡ್ತೇನೆ. ದಾರಿ ದಾರಿ ಅನ್ನೋದಿಲ್ಲ. ಏನೇ ನಾರಿ ನನ್ನ ಏನೇ ನಾರಿ ನಿನ್ನ ಏನೇ ನಾರಿ ನಿನ್ನ ಮ್ಯಾಗಿನ ಮೋಹದಿಂದ ಹೊತ್ತ ಹತ್ತಿ ಬ್ರಾಂತ್ ಬಂದು ತಿರುಗುತ್ತಿದ್ದೇನೆ.
ಹಾ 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 ಹಾ
ನಾರೇ ಸುಮ್ಮನೆ ಕಬಲ ಒಳಗಾಯ್ತು ಎಲ್ಲ ಬರ ದಾರಿನ ಹತ್ತಿಕೊಂಡು ಹೋಗುತ್ತೆ ನೋಡು. ನಾರೇ ಏನಂದು ಹೇಳುವ.
ಸಂಗ ಹೇಳ್ತೀರಿ ಕೇಳಂತಾರ ರೀ. ಆ ಯಾರವೋ ಸಣ್ಣ ಪೋರ ಬಂದ ನಿಂತು ನನ್ನ ಎದರ, ಯಾರವೋ ಸಣ್ಣ ಪೋರ ಬಂದ ನಿಂತು ನನ್ನ ಎದರ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಆ ಯಾರಿವ ಸಣ್ಣ ಪೋರ ಬಂದ ನಿತ್ತು ನನ್ನ ಎದುರ. ಯಾರಿವ ಸಣ್ಣ ಪೋರ ಬಂದ ನಿತ್ತು ನನ್ನ ಎದುರ. ಆದರ ಮಾಡುವಳಲ್ಲು ಸರಿಯೋ ದೂರ.
ಗಂಡುಳ್ಳ ಬಾಲರಣ ಬಂದ ಕೇಳುವುದೇನು, ಗಂಡುಳ್ಳ ಬಾಲರಣ ಸರಬಿ ಕೇಳುವುದೇನು, ಆದರ ಮಾಡವಳಲ್ಲೋ ಸರಿಯೋ ದೂರ.
ಆ ಗಂಡನುಳ್ಳ ಪಾಲರಣ ಗರಬಿ ಕೇಳುವುದೇನೋ. ಗಂಡುಳ್ಳ ಬಾಲರಣ ಸರಬಿ ಕೇಳುವುದೇನೋ. ಆದರ ಮಾಡುವಳಲ್ಲು ಸರಿಯೋ ದೂರ.
ಮತ್ತಾರ ಬೀಡಾಕಿಲ್ಲ ಕಿತ್ತಾರ ನಿನ್ನ ಬಾಯಣ ಹಲ್ಲ, ಮತ್ತಾರ ಬೀಡಾಕಿಲ್ಲ ಮುರದಾರ ನಿನ್ನ ಬಾಯಣ ಹಲ್ಲ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಆ ಮತ್ತರಾದರ ಬೀಡಾಕಿಲ್ಲ ಕಿತ್ತರ ನಿನ್ನ ಬಾಯನ ಹಲ್ಲ. ಮತ್ತರಾದರ ಬೀಡಾಕಿಲ್ಲ ಮುರದರ ನಿನ್ನ ಬಾಯನ ಹಲ್ಲ. ಆದರ ಮಾಡುವಳಲ್ಲು ಸರಿಯೋ ದೂರ.
ಹಗ್ಗ ಹಚ್ಚ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಹಗ್ಗ ಹಚ್ಚ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಅವರಿವರ ಹೇಳಿದ ಮಾತ ಕೇಳಬೇಡ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ. ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ. ಅವರಿವರ ಹೇಳಿದ ಮಾತ ಕೇಳಬೇಡ.
ಸಂಸಾರ ಸಾಗರದೋಳು ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಅವರಿವರ ಹೇಳಿದ ಮಾತ ಕೇಳಬೇಡ.
ಆ ಸಂಸಾರ ಸಾಗರದೋಳು ಮಾಯದ ಬಾಜಾರ. ಸಂಸಾರ ಸಾಗರದೋಳು ಮಾಯದ ಬಾಜಾರ. ಅವರಿವರ ಹೇಳಿದ ಮಾತ ಕೇಳಬೇಡ.
ಏನು ಸಂಘ ಬರ್ತೀರಿ ಹೆಣ್ಮಕ್ಳು ದಾರಿ ಕಡೆ ಚಲೋ ಅಲ್ಲ, ಮತ್ತಾರ ಬಿಡಕ್ಕಿಲ್ಲ, ಕಿತ್ತ ನಿನ್ ಬಾಯಲ್ಲ ಸಂಗ್ಯಾ ಸುಮ್ಮನೆ ದಾರಿಗೆ ಬಿಡುವಂತ ನಾವು
ಹಾ ನಾರೇ ಹೇಳ್ತೀರಿ ಕೇಳುವ.
ಸಂಘ ಚಂದ ಹೇಳುತ್ತಾರ ರೀ.
ಆ ಬೈಲಿಗೆ ಬಿದ್ದ ಗಂಗಿನಿ ಈ ಕ್ಷಣಕ ಹುಣ್ಣಿಮೆ ಚಂದರ ಮೂಡಿದಂಗ ಮರತೀಕ, ಹುಣ್ಣಿಮೆ ಚಂದರ ಮೂಡಿದಂಗ ಮರತೀಕ ಹತ್ತೈತೆ ವನ ಶೋಕ.
ಏ ಬಯಲಿಗೆ ಬಿದ್ದ ಬಂಟ ಗಂಗೆ ಈ ತರಕ ಹುಣ್ಣಿಮೆ ಚಂದರ ಮೂಡ್ದಂಗ ಮರತೀಕ, ಹುಡುಗಿ ಹುಣ್ಣಿಮೆ ಚಂದರ ಮೂಡ್ದಂಗ ಮರತೀಕ, ಹತ್ತ ನಿನ್ನ ಸೋಕ.
ನಾರೇ ಹೇಳ್ತೀರಿ ಕೇಳುವ.
ಬೈಲಿಗೆ ಬಿದ್ದ ಗಂಗಿನಿ ಈ ಕ್ಷಣಕ ಹುಣ್ಣಿಮೆ ಚಂದರ ಮೂಡಿದಂಗ ಮರತೀಕ, ಹುಣ್ಣಿಮೆ ಚಂದರ ಮೂಡಿದಂಗ ಮರತೀಕ, ಹತ್ತೈತೆ ವಾಂಡ ಶೋಕ.
ಏ ಬೈಲಿಗೆ ಬಿದ್ದ ಬಂಟ ಗಂಗೆ ಈತನಕ ಉಣ್ವಿ ಚಂದರ ಮೂಡ್ದಂಗ ಮರತೀಕ, ಹುಡುಗಿ ಉಣ್ವಿ ಚಂದರ ಮೂಡ್ದಂಗ ಮರತೀಕ, ಹತ್ತ ನಿನ್ನ ಸೋಕ.
ರಾತ್ರಿ ಹುಡುಗಿ ಸಾಧ ನೋಡ ರಾಜುಡಕ, ಜರಸಲ್ಲೆ ಹಾಸಲೇನ ಪಾದ್ ಬುಡಕ, ಜರಸಲ್ಲೆ ಹಾಸಲೇನ ಪಾದ್ ಬುಡಕ, ಹತ್ತೈತೆ ವನ ಶೋಕ.
ರಾಜರುಡುಗಿ ಸಾಧನಡಿಗೆ ನಾಜೂಕ, ಜರ್ದ ಸಲ್ಲೆ ಹಾಸಲೇನ ಪಾಸ್ ಬುಡಕ, ಹುಡುಗಿ ಜರ್ದ ಸಲ್ಲೆ ಹಾಸಲೇನ ಪಾಸ್ ಬುಡಕ, ಹತ್ತ ವನ ಸೋಕ.
ಯಾರೇ ಹೇಳ್ತಾರೆ ಕೇಳು.
ಮಗುಲ ಮ್ಯಾಲ ಮೂಡಿದಂಗ ತಾರಕ್ಕಿ, ಕೋಲು ಮಿಂತ ಹೊಡೆದಂಗ ತೋ ಯಕ ಎಕ್ಕಿ, ಕೋಲು ಮಿಂತ ಹೊಡೆದಂಗ ತೋ ಯಕ ಎಕ್ಕಿ, ನಿಂತೀನಿ ಉಸಿರಾಕಿ.
ಏ ಮುಗಲ ಮ್ಯಾಲ ಮೂಳ್ದಂಗ ತಾರಕೆ, ಕೋಲು ಮೆತ್ತ ಹೊಡೆದಂಗ ತೋ ಏಕಾಏಕೆ, ಹುಡುಗಿ ಕೋಲು ಮೆತ್ತ ಹೊಡೆದಂಗ ತೋ ಏಕಾಏಕೆ, ಎತ್ತಿನ ಉಸರಾಕೆ.
ಯಾರೇ ಹೇಳ್ತಾರೆ ಕೇಳು.
ಹಾ.